ನಮಸ್ಕಾರ, C9 KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಯಶೋಧ.
ಗಿಡ ಮರಗಳನ್ನು ನಾಶ ಮಾಡದಂತೆ ಜಯ ಕರ್ನಾಟಕ ರಕ್ಷಣಾ ಸೇನೆ ಜಿಲ್ಲಾಧ್ಯಕ್ಷ ಮಲ್ಲಿಕಾರ್ಜುನ ಜನ್ಯಪ್ಪನವರ್ ಮನವಿ. ಜಯ ಕರ್ನಾಟಕ ರಕ್ಷಣಾ ಸೇವೆ ವತಿಯಿಂದ ವಿಶ್ವ ಪರಿಸರ ದಿನಾಚರಣೆ ಪ್ರಯುಕ್ತವಾಗಿ ಸುರಪುರ ನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಸೇನೆಯ ವತಿಯಿಂದ ಸ್ವಚ್ಛತಾ ಅಭಿಯಾನ ಹಾಗೂ ಪರಿಸರ ಜಾಗೃತಿ ಕಾರ್ಯಕ್ರಮ ಉದ್ದೇಶಿಸಿ ಸೇನೆಯ ಜಿಲ್ಲಾಧ್ಯಕ್ಷ ಮಲ್ಲಿಕಾರ್ಜುನ ಜನ್ನಪ್ಪನವರ್ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ವೆಂಕಪ್ಪ ನಾಯಕ್, ಅರಣ್ಯಾಧಿಕಾರಿ ಶರಣಪ್ಪ, ಸಹಾಯಕ ಕೃಷಿ ನಿರ್ದೇಶಕ ಭೀಮರಾಯ, ಸೇನೆ ಯಾದಗಿರಿ ಜಿಲ್ಲಾ ಕಾರ್ಯಾಧ್ಯಕ್ಷ, ಸೇನೆ ಸುರಪುರ ತಾಲೂಕು ಅಧ್ಯಕ್ಷ ಮಲ್ಲು ನಾಯಕ್ ಕಬಾಡ್ಗೇರ, ತಾಲೂಕು ಕಾರ್ಯಾಧ್ಯಕ್ಷ ಶಿವರಾಜ್ ವಗ್ಗರ್, ಸೇನೆಯ ವಿವಿಧ ಸಂಘಟನಾ ಒಂದು ಘಟಕದ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು, ಸದಸ್ಯರು ಉಪಸ್ಥಿತರಿದ್ದರು. ವರದಿಗಾರರು ಮೌನೇಶ್ ಆರ್ ಭೋಯಿ.
ತೀರ್ಮಾನ ಕೂಡ ಒಂದು ಗಾಳಿಯನ್ನು ಕೂಡ ಕೊಂಡ್ಕೊಳ್ಬೇಕಾಗ್ತದೆ. ನೀವು ನೋಡ್ತಾ ಇದ್ದೀವಿ, ಎಲ್ಲರೂ ನೆರಳು ಬಗ್ಸ್ತೀವಿ, ಆದ್ರೆ ಗಿಡ ಬೇಕಾಗಿಲ್ಲ ನಮ್ಗೆ. ಎಲ್ಲರೂ ನೆರಳು ಬಗ್ಸ್ತಾ ಇದೀವಿ, ಗಾಳಿ ಬೇಕು, ಆದ್ರೆ ಗಿಡ ಬೇಕಾಗಿಲ್ಲ. ಇವತ್ತು ಟೆಂಟ್ ಹೊಡೆದು ಗಿಡ ಬುಡಕ್ ಕೂತೀರಿ, ಅದು ಗಿಡ ಬುಡಕ ನೆರಳಾದ ಕೂತೀರಿ. ಯಾಕೆ ಈ ಒಂದು ದುಸ್ಥಿತಿ ಬರ್ತಾ ಇದೆ ಅಂತಂದ್ರೆ ನಾವು ಮರಗಳು ಬೆಳೆಸ್ತಾ ಇಲ್ಲ, ಗಿಡಗಳು ಬೆಳೆಸ್ತಾ ಇಲ್ಲ. ಹಾಗಾಗಿ ಇವತ್ತೇನಾಗ್ತದೆ ಪರಿಸ್ಥಿತಿ ಅಂದ್ರೆ 47 ಡಿಗ್ರಿ ಬರ್ತಾ ಇದೆ. ಇದು ಕಾರಣ ಯಾರಪ್ಪ ಅಂದ್ರೆ ನಾವು ಕೂಡ ಇದ್ದೀವಿ. ಗಿಡವನ್ನು ಕಡಿತಾ, ಆದ್ರೆ ಬೆಳೆಸ್ತಾ ಇಲ್ಲ ಯಾರು. ಪ್ರತಿಯೊಬ್ಬರು ನಾವು ಹೇಳ್ತಾ ಇದ್ದೀವಿ, ಹಿಂದಿನ ಕಾಲದಲ್ಲಿ ಗಿಡವನ್ನ ಮಕ್ಕಳನ್ನಾಗಿ ಬೆಳೆಸಿ ತಾಯಿಯನ್ನಾಗಿ ಪೂಜಿಸ್ತಾ ಇದ್ರು, ಗಿಡನ ಕೂಡ ದೇವರಂತೇಳಿ ಪೂಜಿಸ್ತಾ ಇದ್ರು. ಆದ್ರೆ ಈಗ ಇಂದಿನ ದಿನಮಾನಗಳಲ್ಲಿ ಒಂದು ಏನೋ ಒಂದು ನೇಚರ್, ಒಂದು ಒಳ್ಳೆ ಒಂದು ಮನೆ ಕಟ್ಟಕ್ಕಾಗ್ಲಿ ಗಿಡ ಕಡಿಯೋದು, ಹೊಲದಲ್ಲಿ ಗಿಡ ಕಡಿಯೋದು. ಹಾಗಾಗಿ ಹೆಚ್ಚಿನ ರೀತಿಯಲ್ಲಿ ಮಳೆ ಮೇಲೆ ಹೋಗ್ತಾ ಇದೆ, ಮಳೆ ಬರ್ತಾ ಇಲ್ಲ. ಮಳೆ ಬರ್ತಾ ಇಲ್ಲ ಅಂದ್ರೆ ಬಿಸಿಲು ಜಾಸ್ತಿ ಜಾಸ್ತಿ ಆಗ್ತದೆ, ಗಾಳಿ ಬರ್ತಾ ಇಲ್ಲ. ಮುಂದಿನ ದಿನ ಬಹಳ ಒಂದು ಸರ್ ಹೇಳಿದ್ರು 16% ಇದು ಅಂತ ಹೇಳಿದ್ರು. ಮುಂದಿನ ದಿನಮಾನ ಕೂಡ ನಾವು ನಮ್ಮ ಪರಿಸರ ರಕ್ಷಣೆ ಮಾಡಿಲ್ಲಪ್ಪ ಅಂತಂದ್ರೆ ನಮಗೆ ಬಹಳ ನಮ್ಮ ಅವನತಿ ನಾವೇ ಕಾರಣ ಆಗ್ತೀವಿ. ಇವತ್ತು ಕೋವಿಡ್ ಸಾಯ್ಲಿಕ್ಕೆ ಮೇನ್ ಕಾರಣ ಏನಪ್ಪ ಅಂದ್ರೆ ಒಂದು ಬಿಸಿಲು ಗಾಳಿ, ಈ ಒಂದು ವಿಪರೀತ ಗಾಳಿ, ನಮ್ಗ ಶುದ್ಧವಾದ ಗಾಳಿ ವಾತಾವರಣ ಸಿಗ್ಲಿಕ್ಕೆ ಕಾರಣ ಏನಪ್ಪ ಅಂತಂದ್ರೆ ನಾವು ಪರಿಸರ ನಾಶ ಮಾಡ್ತಾ ಇದ್ದೀವಿ. ಫ್ಯಾಕ್ಟ್ರಿ ಆಗಿರ್ಬೋದು, ಇಷ್ಟು ಅನ್ಕೊಂಡಿದ್ದಪ್ಪ ಅಂದ್ರೆ ಪಾಶ್ಚಿಮಾತ್ಯ ಒಂದು ವಸ್ತುಗಳೇ ನಾವು ಅವ್ರು ಕಂಡು ಬಿಟ್ಟಿದ್ದೀವಿ. ಹಾಗಾಗಿ ನಾವು ಕೂಡ ಮುದ್ದು ಮಕ್ಕಳು ಹೇಳ್ತೀನಿ, ಪ್ರತಿಯೊಬ್ಬರು ಎಲ್ಲರೂ ಒಂದೊಂದು ಗಿಡ ನೆಡ್ತಕ್ಕಂಥ ಕೆಲಸ ಆಗ್ಬೇಕು. ಎಲ್ಲಾ ಮಕ್ಕಳು, ನಿಮ್ ತಂದೆ ತಾಯಿ ಎಲ್ಲ ನಮ್ಮ ಗಿಡ, ಅಪ್ಪ ನಮ್ಮ ಗಿಡ, ನಾವ್ ಹೆಂಗ್ ಬೆಳೆಸ್ತೀವಿ ಹಂಗ ನೀವು ಬೆಳೆಸ್ಬೇಕು. ಅಂದಾಗ ಮಾತ್ರ ನಾವು ಪರಿಸರ ರಕ್ಷಣೆ ಮಾಡಿದಂಗ ಆಗ್ತದ. ವಿಶೇಷವಾಗಿ ಏನಪ್ಪಾ ಅಂತಂದ್ರೆ ಈ ಒಂದು ವಿಶ್ವ ಪರಿಸರ ದಿನಾಚರಣೆ ಕೇವಲ ಕಾರ್ಯಕ್ರಮಕ್ಕೆ ನಮ್ಮ ಸಂಘಟನೆ ಪದಾಧಿಕಾರಿ ಎಲ್ಲರಿಗೂ ಹೇಳ್ತೀನಿ ನಾನು, ಬರೀ ಕಾರ್ಯಕ್ರಮಕ್ಕೆ ಮಾತ್ರ ಒಂದು ಪರಿಸರ ದಿನಾಚರಣೆ ಸೀಮಿತ ಆಗ್ಬಾರ್ದು. ಪ್ರತಿಯೊಬ್ಬ ಮಕ್ಕಳಿಗೆ ಈ ಒಂದು ನಾನು ಕೂಡ ಒಂದು ಫಾರೆಸ್ಟ್ ಅಧಿಕಾರಿಗಳು ಮನವಿ ಮಾಡಿಕೊಳ್ತೀನಿ, ಪ್ರತಿಯೊಬ್ಬ ಮಕ್ಕಳಿಗೆ ಒಂದು ಗಿಡ ಕೊಡ್ತಕ್ಕಂಥ ಕೆಲಸ ಮಾಡ್ರಿ, ಅವರು ಬೆಳೆಸ್ತಕ್ಕಂಥ ಅರಿವು ಮೂಡ್ತಕ್ಕಂಥ ಕೆಲಸ ಆಗ್ತದ. ನೀವು ಕೂಡ ಮುದ್ದು ಮಕ್ಕಳು ಪ್ರತಿಯೊಬ್ಬರ ಮನೆಯಲ್ಲಿ ಒಂದು ಗಿಡ ನೆಡ್ತಕ್ಕಂಥ ಕೆಲಸ ಮಾಡ್ತೀರಿ? ಮಾಡ್ತೀರಿ?
ಎಲ್ಲರ ಕೈ ಎತ್ತರು. ಪ್ರತಿಯೊಬ್ಬರು ಒಂದು ಗಿಡ ತಗೊಂಡು ಹೋಗ್ಬೇಕು. ಪ್ರತಿಯೊಬ್ಬರು ಗಿಡ ಕೊಡ್ತಾರೆ ನಮ್ಮ ಮನೆ ಮುಂದಿನ ದಿನ ಮಾಡ್ತಾರೆ. ದಯವಿಟ್ಟು ಒಂದು ಎಲ್ಲಾ ಮಕ್ಕಳಿಗೆ ಒಂದು ಗಿಡದ ವ್ಯವಸ್ಥೆ ಮಾಡಿ ಕೈ ಬಿಡ್ರಿ. ಅಂದಾಗ ಮಾತ್ರ ಈ ಒಂದು ಕಾರ್ಯಕ್ರಮ ಮಾಡಿದ ಕೂಡ ಅರಿವು ಮೂಡಿಸಲಿಕ್ಕಾಗಿ ಅದು ಸಂದೇಶ ಹೋಗ್ತದ. ನಮ್ಮ ಈ ಒಂದು ಶಾಲೆಯ ಮುಖ್ಯ ಗುರುಗಳ ಅಭಿನಯ ಸಲ್ಲಿಸ್ತೀವಿ. ಸಂಪೂರ್ಣವಾಗಿ ಒಂದು ಒಳ್ಳೆ ನಿರೂಪಣೆ ನಿರೂಪಣೆ ಮಾಡೋದ್ರ ಮುಖಾಂತರ ಒಂದು ಮುಖ್ಯ ಮಕ್ಕಳಿಗೆ ಈ ಒಂದು ಜಾಗೃತಿ ಮೂಡಿಸ್ತೀರಿ. ಮತ್ತೆ ಎಲ್ಲರೂ ಕೂಡ, ನಾವು ಕೂಡ ಅಷ್ಟೇ, ಸಂಘಟನೆಯವರು ಮತ್ತೆ ತಾಯಿ, ದಯವಿಟ್ಟು ನೀವು ಕೂಡ ಏನಪ್ಪಾ ಅಂತಂದ್ರೆ ಬರೇ.